O manase ಚಾನೆಲ್ಲಿಗೆ ಎಲ್ಲರಿಗೂ ಸ್ವಾಗತ. ಹೊಸದಾಗಿ ನೋಡುವವರು ಪೂರ್ತಿ ವಿಡಿಯೋ ನೋಡಿ, ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ತುಂಬಾ ಜನ ಪುರುಷರಿಗೆ ಕೆಲವು ಭಂಗಿಗಳು ತುಂಬಾ ಇಷ್ಟವಾಗುತ್ತೆ. ಹಾಗೆ ಹೆಂಗಸರಿಗೂ ಸಹ ಕೆಲವು ಭಂಗಿಗಳು ತುಂಬಾ ಇಷ್ಟವಾಗುತ್ತೆ. ಮೊದಲಿನ ಕಾಲದಿಂದಲೂ ಹೆಚ್ಚು ಯೂಸ್ ಮಾಡುವ ಭಂಗಿ ಎಂದರೆ ಹೆಣ್ಣು ಕೆಳಗೆ ಮಲಗಿ ಗಂಡು ಅವಳ ಮೇಲೆ ಮಲಗಿ ಆಟ ಆಡುವಂಥದ್ದು. ಇದು ಮೊದಲಿನ ಕಾಲದಿಂದ ಆಟವಾಡುವ ಪದ್ಧತಿ. ಈಗಿನ ಕಾಲದಲ್ಲಿ ಕಾಲ ಬದಲಾದಂತೆ ಅನೇಕ ರೀತಿಯ ಭಂಗಿಗಳನ್ನು ಉಪಯೋಗಿಸಿ ಹೆಂಗಸರ ಜೊತೆ ಆಟವಾಡುತ್ತಾರೆ. ಹಿಂದೆ ಮುಂದೆ ತಿರುಗಿಸಿ, ಬಗ್ಗಿಸಿ, ಹೀಗೆ ನಾನಾ ರೀತಿಯಲ್ಲಿ ಆಟ ಆಡಿ ಸುಖ ಪಡೆಯುತ್ತಾರೆ. ಆದರೆ ಅತಿ ಹೆಚ್ಚು ಹೆಂಗಸರು ಇಷ್ಟಪಡುವ ಭಂಗಿ ಎಂದರೆ ಹೆಣ್ಣು ಕೆಳಗೆ ಮಲಗಿ, ಗಂಡನ್ನು ಅವಳ ಮೇಲೆ ಮಲಗಿಸಿಕೊಳ್ಳುತ್ತಾಳೆ. ಇದು ಪುರುಷರಿಗೂ ಅಷ್ಟೇ ತುಂಬಾ ಇಷ್ಟವಾಗುತ್ತೆ. ಏಕೆಂದರೆ ಬೇರೆ ಯಾವ ಭಂಗಿಯಲ್ಲಿ ಆಟವಾಡುವಾಗ ಹೆಣ್ಣಿನ ಎದೆಗಳು ಆಟವಾಡುವಾಗ ಸರಿಯಾಗಿ ಸಿಗುವುದಿಲ್ಲ. ಆದರೆ ಈ ಭಂಗಿಯಲ್ಲಿ ಸರಿಯಾಗಿ ಸಿಗುತ್ತದೆ, ಬೇಕಾದ ರೀತಿಯಾಗಿ ಹಿಡಿದುಕೊಂಡು ಆಟವಾಡಬಹುದು. ಹಾಗೆ ಅತಿ ಸುಲಭವಾಗಿ ಕಾಲುವೆಯಲ್ಲಿ ಒಳಗೆ ಹೋಗಬಹುದು. ತಬ್ಬಿ ಮುದ್ದಾಡಬಹುದು. ಅದಕ್ಕಾಗಿ ಅತಿ ಹೆಚ್ಚಿನ ಜನ ಈ ಭಂಗಿಯನ್ನು ಇವಾಗಲೂ ಈ ಭಂಗಿಯಲ್ಲಿ ಆಟ ಆಡಿ ಸುಖ ಪಡೆಯುತ್ತಾರೆ. ಇದೇ ರೀತಿಯ ಹೆಚ್ಚಿನ ಮಾಹಿತಿ ಇರುವ ಇನ್ನೊಂದು ಇಂಟರೆಸ್ಟಿಂಗ್ ವಿಡಿಯೋದ ಜೊತೆಗೆ ಮತ್ತೆ ಸಿಗುತ್ತೇನೆ. ಆದಷ್ಟು ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ.